ನಮಸ್ತೆ ಸ್ನೇಹಿತರೆ, welcome to Karma Creation YouTube channel. ಇದೇ ತಿಂಗಳು ಡಿಸೆಂಬರ್ 28 ಭಾನುವಾರ ಸಂಜೆ 6 ಗಂಟೆಗೆ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ನಾಟಕ ಪ್ರದರ್ಶನವಾಗುತ್ತಿದೆ. ಎಲ್ಲರೂ ಬನ್ನಿ, ಪ್ರೋತ್ಸಾಹಿಸಿ, ಸಪೋರ್ಟ್ ಮಾಡಿ.
ಅಬ್ಬಬ್ಬಬ್ಬಬ್ಬ, ಯಪ್ಪ ಯಪ್ಪ ಯಪ್ಪ.
ಅಬ್ಬಬ್ಬಬ್ಬಾ, ಯಪ್ಪ ಯಪ್ಪ.
ಇದು ಆಗದ ಕೆಲಸ.
ನಮ್ಮ ಕೈಲಿ ಆಗೋದ್ ಕೆಲಸ ಇದು.
ನಮ್ಮ ಅಣ್ಣನ್ ಕೇಳಿ.
ನಾವು ಅಣ್ಣನ್ ಕೇಳಿ.
ಅಣ್ಣ, ಈ ಅಮ್ಮ ಏನೇನು ಹೇಳ್ತದೆ ನೀನೇ ಹೇಳೋಣ.
ಅಣ್ಣ, ಈ ಅಮ್ಮ ಏನೋ ಹೇಳ್ತದ ನೋಡು.
ಕೇಳಿಸಿಕೊಳ್ಳಿ.
ಗಂಭೀರವಾಗಿ ಕೇಳಿಸಿಕೊಳ್ಳಿ. ಜೈ ಭುವನೇಶ್ವರಿ.
ಆಯ್ತಾ?
ನೀನು ಮಲತಾಯಿ,
ಏ ಬೇಡ ಸರ್, ಸರ್.
ನೀನು ದುಷ್ಟೆ, ನೀನು ಮಲತಾಯಿ,
ನೀನು ದುಷ್ಟೆ,
ನೀನು ಮಲತಾಯಿ,
ನೀನು ರಾಕ್ಷಸಿ, ನೀನು
ರಾಕ್ಷಸಿ ನೀನು, ರಾಕ್ಷಸಿ ನೀನು,
ರಾಕ್ಷಸಿ ನೀನು. ಡೈರೆಕ್ಟ್ ಡಿವೈಡ್ ಮಾಡ್ಬಿಡಿ ಸರ್. ಅದು ಒಂದು ಡೈಲಾಗ್ ಒಂದು.
ಹೌದಾ?
ಹ್ಞೂ ಸರ್,
ರಾಕ್ಷಸಿ ನೀನು, ರಾಕ್ಷಸಿ ನೀನು.
ಹಾಂ,
ಆಮೇಲೆ
ಮಕ್ಕಳನ್ನು ಕೊಂದು ಬಿಡುತ್ತೀ,
ಮತ್ತೇನಿತ್ತು?
ನಮ್ಮ ಮಕ್ಕಳನ್ನು ಕೊಂದು ಬಿಡುತ್ತೀಯೇ ರಾಕ್ಷಸಿ ನೀನು.
ಹಾಂ, ಮಕ್ಕಳನ್ನು
ಮಕ್ಕಳನ್ನು ಕೊಂದು ಬಿಡುತ್ತೀ ನೀನು.
ರಾಕ್ಷಸಿ ನೀನು.
ನೋಡಿ ತಾಯಿ,
ಇರಿ, ಸಾಕು. ಹಾವಿನ ಹೆಸರನ್ನು ತಿಳಿಸುವಿರೇನೋ?
ಎಲ್ಲ ಹಾವುಗಳು ಇದಾವಲ್ಲಿ.
ಹಾವು ಆಡಿಸುವುದು, ಹಾವನ್ನು ಹಿಡಿಯುವುದು, ಹಾವಿನ ವಿಷ ತೆಗೆಯುವುದು ನಮ್ಮ ಕುಲಕಸುಬು ಮಾರ.
ಇದು ಹಾವು.
ಯಪ್ಪಾವು ಸರ್, ನಾವು ಮಾಡ್ಕೊಂಬಿಡಿದೀವಿ ಸರ್.
ಇದು ಕಾಳಿಂಗ ಸರ್ಪ.
ಹಾಂ ಸರ್.
ಮತ್ತೆ ಅದೇ ಹಾವಿನ ಹೆಸರು ವಿಚಿತ್ರ.
ಹಾ, ಕಟ್ಟು ಹಾವು.
ಇದು ಕನ್ನಡಿ ಹಾವು.
ಕಂದು ಬಣ್ಣದ ಹಾವು,
ಇದು ಹುಲ್ಲು ಹಾವು ಅಂತ ನೀವು ನೋಡಕತ್ತೆ.
ಕಂದು ಬಣ್ಣದ ಹಾವು.
ಮಹಾರಾಣಿ,
ವಿಷ್ಣುವಿಗೆ ಶೇಷನಾಗ, ಶಿವನಿಗೆ ವಾಸುಕಿ. ಹರ ಹರ ಮಹಾದೇವ.
ಆಮೇಲೆ
ನಿಮ್ಮನ್ನು ನಂಬಬಹುದೇ? ನಾನು ನಿಮ್ಮ ಮಹಾರಾಣಿ.
ನಿಮ್ಮ ಅದ್ಭುತವಾದ ನೃತ್ಯ ನಮ್ಮ ಮನಸ್ಸನ್ನು ಹಾಗೂ ಪ್ರೇಕ್ಷಕರ ಮನಸ್ಸನ್ನು
ಕುಡಿಯಲು ಒಪ್ಪದಿದ್ದರೆ ಬಲವಂತವಾಗಿ ಕುಡಿಸಬೇಕು.
ಯಪ್ಪ ಯಪ್ಪ, ಏನು ಹೇಳ್ತಿದೆ ಅಡೆಯ? ಯಪ್ಪ, ಏನು ಹೇಳ್ತಿದೆ ಅಡೆಯ?
ಕೇಳಿಸ್ಕೊಂಡೆ ಕಂಡ ತಮ್ಮ, ಕೇಳಿಸ್ಕೊಂಡೆ.
ಕೊಂಡು ನಿಮ್ಗೆ ಅದನ್ನೆಲ್ಲ ತಿಳ್ಕೊಂಡು ನಿಮ್ಗೇನಾಗ್ಬೇಕು? ಆದ್ರೂ ಹೇಳ್ತೀನಿ ಕೇಳಿ.
ಮಹಾರಾಜರು ಥರ ಇದ್ದಾರೆ ಇವರು.
ಮುಗಿದು ಈಗ ಡೈಲಾಗ್. ಅಯ್ಯ, ಚೆನ್ನಾಗೈತಲ್ಲ ಡೈಲಾಗ್.
ವಿನಯ್, ಒಳ್ಳೇದು ಮಾಡಿದವರಿಗೆ ಒಳ್ಳೇದಾಗುತ್ತೆ ಅನ್ನೋದು ನಿಜಾನ? ಹೇಳು.
ಯಾರು ಹೇಳಿದ್ದು? ಇದು ನೀವು ರೀಲ್ಸಿಗೆ ಹಾಕ್ತೀರಾ?
ನಿಮ್ಮ ಮಹಾರಾಣಿ. ಮೊದಲನೇ ಹೆಂಡತಿ. ಆ ವಿಷಯವನ್ನು ನನಗೆ ತಿಳಿ.
ಯಾಕೆ ಹಿಂಗ ಆಡ್ತಾವಳು? ಯಾಕೆ ಹಿಂಗ ಆಡ್ತಾರೋ?